ಇವತ್ತು ಮಂತ್ರಿಗಳಿಗೆಲ್ಲರೂ ಕೂಡ ಟಾರ್ಗೆಟ್ ಕೊಟ್ಬಿಟ್ಟಾರ, ಅವ್ರಿಗೆ ಎಷ್ಟು ಕಲೆಕ್ಷನ್ ಮಾಡ್ತೀಯಪ್ಪ, ನಿನ್ನ ಸ್ಥಾನ ಅಷ್ಟು ಗಟ್ಟಿ ಆಗುತ್ತೆ, ಗಟ್ಟಿ ಆಗುತ್ತೆ. ಕಲೆಕ್ಷನ್ ಕಡಿಮೆ ಆದ್ರೆ ನಿನ್ನ ತೆಗೆದಾಕ್ತೀವಿ ಅಂತೇಳಿ ಇವತ್ತು ಹೈಕಮಾಂಡ್ ಅವರು ಸೂಚಿಸಿಗೋಸ್ಕರವಾಗಿ ಇವತ್ತೆಲ್ಲ ಬೆಲೆ ಏರಿಕೆಗಳನ್ನ ಮಾಡಿ, ಭ್ರಷ್ಟಾಚಾರವನ್ನು ಮಾಡಿ, ಇವತ್ತು ಆ ಸರ್ಕಾರದಲ್ಲಿ ಪೈಪೋಟಿಯನ್ನು ಮಾಡಿಕೊಂಡು ಮಂತ್ರಿಗಳನ್ನು ಭ್ರಷ್ಟಾಚಾರ ಮಾಡ್ತಾ ಇದ್ದಾರ. ಈ ಸರ್ಕಾರ ನಿಮಗೆ ಹೇಳ್ತಾ ಇದ್ದೀನಿ, ಯಾವ ರೀತಿಯಲ್ಲಿ ಆಲಿಬಾಬಾ ಚಾಲೀಸ್ ಸ್ಟೋರ್ ಅಂತ ನೀವು ಕತೆ ಕೇಳಿದ್ರು ಅದೇ ರೀತಿಯಲ್ಲಿ ನಡೆಸ್ತಾ ಇರುವಂತಹ ಸರ್ಕಾರ ಅದು ಕಾಂಗ್ರೆಸ್ ಸರ್ಕಾರ ಅಂತ ಮಾತನ್ನು ಹೇಳಬೇಕಾಗುತ್ತೆ. ಅದಕ್ಕೋಸ್ಕರವಾಗಿ ಮೊನ್ನೆ ಮೊನ್ನೆ ನಾನು ನೋಡ್ತಾ ಇದ್ದೆ, ಮುಖ್ಯಮಂತ್ರಿಗಳು ಹತ್ತತ್ರ ನಾಲ್ಕು ಲಕ್ಷ ಕೋಟಿ ಬಜೆಟ್ ಅನ್ನು ಕೊಟ್ಟಿದ್ದಾರೆ. ಬಹುಶಃ ನಾಲ್ಕು ಲಕ್ಷ ಬಜೆಟ್ ಅನ್ನು ಕೊಡಬೇಕಾದ್ರೆ ಅವರು ಅವರು ಬೆನ್ನ ಅವರೇ ತಟ್ಕೊಂತಿದ್ರು. ನಾಲ್ಕು ಲಕ್ಷ ಇವತ್ತು ಬಜೆಟ್ ಅನ್ನು ಕೊಟ್ಟಿವಪ್ಪ ಅಂತೇಳಿ. ಹೌದು ಸ್ವಾಮಿ, ನಾಲ್ಕು ಲಕ್ಷ ಬಜೆಟ್ ಕೊಟ್ಟು ಎರಡು ಲಕ್ಷ ಕೋಟಿ ಇವತ್ತು ಸಾಲ ಮಾಡಿದ್ರಿ. ದೇಶಕ್ಕೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂದ್ರೆ ಎಲ್ಲ ಮುಖ್ಯಮಂತ್ರಿಗಳು ಮಾಡಿದಂತ ಸಾಲ ಎಷ್ಟು? ಐದು ಲಕ್ಷ ಕೋಟಿ. ಎರಡೇ ವರ್ಷದಲ್ಲಿ ಈ ಮುಖ್ಯಮಂತ್ರಿ ಮಾಡಿದಂತ ಸಾಲ ಎಷ್ಟು ಅಂದ್ರೆ ಎರಡು ಲಕ್ಷ ಕೋಟಿ. ಎರಡು ಲಕ್ಷ ಕೋಟಿ ಸಾಲ ಮಾಡಿದನ. ಎರಡು ಲಕ್ಷ ಕೋಟಿ ಸಾಲ ಮಾಡಿದ್ರೆ ನಮ್ಮೆಲ್ಲರ ತಲೆ ಮೇಲೆ ಎಷ್ಟು ಸಾಲ ಸಾಲದ ಹೊರೆ ಇದೆ ಅಂದ್ರೆ ಸುಮಾರು ಒಂದೂವರೆ ಲಕ್ಷ ನಾವೆಲ್ಲರೂ ಕೂಡ ಸಾಲವನ್ನು ಕಟ್ಟಬೇಕಾಗಿದೆ, ಸಾಲವನ್ನು ಕಟ್ಟಬೇಕಾಗಿದೆ. ಅದಕ್ಕೋಸ್ಕರವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಜನ ಆಕ್ರೋಶ ಆಂದೋಲನ ಯಾತ್ರೆಯನ್ನು ನಾವು ಪ್ರಾರಂಭ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಅಂದ್ರೆ ಈ ರಾಜ್ಯದಲ್ಲಿದ್ದಂತ ಎಲ್ಲ ತಾಲೂಕುಗಳಲ್ಲಿ, ಗ್ರಾಮಗಳಿಗೆ ಎಲ್ಲರ ಜೊತೆಲಿ ಒತ್ತೋಗುವಂತ ಕೆಲಸ ಮಾಡ್ತೀವಿ, ತಗೊಳ್ಳುವಂತ ಕೆಲಸ ಮಾಡ್ತೀವಿ. ಇವತ್ತು ಎಲ್ಲರೂ ಕೂಡ ಇವತ್ತು ಜಾಗೃತಿಯನ್ನು ಮಾಡುವಂತ ಕೆಲಸ ಕೂಡ ನಾವು ಮಾಡ್ತೀವಿ. ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಭಾರತೀಯ ಜನತಾ ಪಾರ್ಟಿ ಇತ್ತೀಚೆಗೆ ನಾವೆಲ್ಲರೂ ಕೂಡ ನೋಡಿರ್ಬೋದು, ಒಂದು ಕಡೆ ಸಿದ್ದರಾಮಯ್ಯರು ಹೇಳಿಕೆಯನ್ನು ಕೊಡ್ತಾ ಇದ್ರು, ಏನೋ ಕೇಂದ್ರ ಸರ್ಕಾರ ಇವತ್ತು ಪೆಟ್ರೋಲ್ ಮೇಲೆ ಡೀಸೆಲ್ ಮೇಲೆ ರೇಟ್ ಜಾಸ್ತಿ ಮಾಡಿದೆ ಅಂತೇಳಿ. ಸ್ವಾಮಿ, ಪೆಟ್ರೋಲ್ ರೇಟ್ ಮೇಲೆ, ಡೀಸೆಲ್ ರೇಟ್ ಮೇಲೆ ಏನು ಜಾಸ್ತಿ ಮಾಡಿದರೋ ಅದು ಕೇಂದ್ರ ಸರ್ಕಾರ ಮಾಡಿಲ್ಲ. ಅದು ತಾವು ಯಾವ ರೀತಿಯಲ್ಲಿ ಬೆಲೆ ಏರಿಕೆ ಜಾಸ್ತಿಯನ್ನು ಮಾಡಿದರೋ ಅದರ ಭಾಗವಾಗಿ ಒಂದು ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಮಾಡಿದಿರಿ. ಬೇರೆ ಬೇರೆ ರಾಜ್ಯಗಳಲ್ಲಿ ಇವತ್ತು ಪೆಟ್ರೋಲ್ ರೇಟು ಮತ್ತು ಡೀಸೆಲ್ ರೇಟು ಕಡಿಮೆ ಇದೆ. ನಮ್ಮ ರಾಜ್ಯದಲ್ಲಿ ಮಾತ್ರ ತುಟ್ಟಿಯಾಗಿದೆ ಅಂದ್ರೆ ಅದಕ್ಕೆ ಕಾರಣ ಅದು ಕಾಂಗ್ರೆಸ್ ಪಾರ್ಟಿ ಕಾರಣ ಇದೆ. ನಮ್ಮ ಪ್ರಹ್ಲಾದ್ ಜೋಶಿ ಅವರು ಹೇಳ್ತಾ ಇದ್ರು, ಶ್ರೀರಾಮುಲು ಇವತ್ತು ಪೆಟ್ರೋಲ್ ಮೇಲೆ ಏನು ಸ್ವಲ್ಪ ಎರಡು ರೂಪಾಯಿ ಜಾಸ್ತಿ ಆಗಿದೆ, ಎರಡು ರೂಪಾಯಿ ರವಿನ ಪೆಟ್ರೋಲ್ ಮೇಲೆ ಏನಿವತ್ತು ಪೆಟ್ರೋಲ್ ಮೇಲೆ ಜಾಸ್ತಿ ಆಗಿದೆ ಅಂದ್ರೆ ಕಾಂಗ್ರೆಸ್ ಅವರು ಏನು ಆರೋಪಣೆ ಮಾಡ್ತಾ ಇದ್ದಾರೋ ಅದು ಯಾರು ಕೂಡ ಇಲ್ಲಿ ನಿಂತಂತವ್ರು, ಇಲ್ಲಿ ಕುಂತಂತವ್ರು ಎಲ್ಲಾರು ಕೂಡ ತಿಳಿಸ್ರಿ. ನಮ್ಮ ಮೇಲೆ ಏನು ಪೆಟ್ರೋಲ್ ರೇಟ್ ಅವತ್ತಿತ್ತೋ ಇವತ್ತು ಕೂಡ ಅದೇ ರೇಟ್ ಇದೆ. ಪೆಟ್ರೋಲ್ ಜಾಸ್ತಿ ರೇಟ್ ಮಾಡಿರಂತದ್ದು ನಮ್ಮ ಮೇಲೆ ಹೊರೆ ಅಲ್ಲ, ಅದು ಕಂಪನಿಗಳ ಮೇಲೆ ಪೆಟ್ರೋಲ್ ನಮ್ಗೆ ಏನು ಕೊಡ್ತಾರೋ ಆ ಕಂಪನಿ ಕಂಪನಿಗಳ ಮೇಲೆ ಎರಡು ರೂಪಾಯಿ ಜಾಸ್ತಿ ಮಾಡಿ ನಮ್ಮೆಲ್ಲರೂ ಕೂಡ ಯಥಾ ರೀತಿಯಲ್ಲಿ ಕೊಡ್ತಾ ಇರುವಂತ ಕೆಲಸ ಅದು ಭಾರತೀಯ ಜನತಾ ಪಾರ್ಟಿ ಮಾಡಿದೆ, ಭಾರತೀಯ ಜನತಾ ಪಾರ್ಟಿ ಮಾಡಿದೆ. ಅದಕ್ಕೋಸ್ಕರವಾಗಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟವನ್ನು ತಗೊಂಡೋಗ್ಬೇಕು ಅನ್ನೋ ಕಾರಣದಿಂದ ನಮ್ಮ ವಿರೋಧ ಪಕ್ಷದ ನಾಯಕರು ಆದಂತ ಸನ್ಮಾನ್ಯ ಅಶೋಕ್ ಅಣ್ಣನವರನ್ನ ನಮ್ಮ ಮಂಡ್ಯ ಜಿಲ್ಲೆ ಜನರ ಪರವಾಗಿ ಅವರಿಗೆ ನಾನು ಸ್ವಾಗತವನ್ನು ಕೂಡ ಕೋರ್ತಾ ಇದ್ದೀನಿ. ಈ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು, ಮಾಜಿ ಉಪಮುಖ್ಯಮಂತ್ರಿಗಳು, ಮಾಜಿ ಮಂತ್ರಿಗಳಾದಂತ ಸನ್ಮಾನ್ಯ ಅಶ್ವಥ್ ನಾರಾಯಣ ಅವರು ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದಕ್ಕೋಸ್ಕರವಾಗಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಬೇಕು ಅನ್ನಂತ ಕಾರಣದಿಂದ ಇವತ್ತು ಜನಾಕ್ರೋಶನ ಆಂದೋಲನವನ್ನು ನಾವು ಪ್ರಾರಂಭವನ್ನು ಮಾಡಿದ್ವಿ. ಸ್ವಾಮಿ, ನಾನು ಕೇಳ್ತೀನಿ, ಕಾಂಗ್ರೆಸ್ ಅಧಿಕಾರ ಇಲ್ಲ ಅಂತ ಟೈಮಲ್ಲಿ ಅವರು ಬೆಳಗ್ಗೆ ಎದ್ರೆ ಸಾಕು ಕಾವೇರಿ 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 ಕಾವೇರಿ. ಈ ಕಾವೇರಿ ವಿಚಾರದಲ್ಲಿ ಬೆಳಗ್ಗೆ ಎದ್ರೆ ಸಾಕು ರಾತ್ರಿ ತನಕ ಕೂಡ ಬಹುಶಃ ಕಾವೇರಿ ವಿಚಾರ ಬಂದಂತ ಟೈಮಲ್ಲಿ ಕಾಂಗ್ರೆಸ್ ನಾಯಕರೆಲ್ಲರೂ ಕೂಡ ರಾತ್ರಿ ಕನಸಿನಲ್ಲಿ ಕೂಡ ಕಾವೇರಿ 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 ನದಿ ಬಗ್ಗೆ ಮಾತಾಡ್ತಿದ್ರು. ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರ, ಧನ್ಯವಾದಗಳು ಧನ್ಯವಾದಗಳು, ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಏನಾಗಿದೆ? ಇವತ್ತು ಬೆಳಗ್ಗೆ ಎಲ್ಲ ಕೂಡ ವಿರೋಧ ಮಾಡ್ತಾರ, ರಾತ್ರಿ ಎಲ್ಲ ಕೂಡ ಕಾವೇರಿ ನೀರು ತಮಿಳುನಾಡಿಗೆ ಕೊಡ್ತಾರ.
ಬೆಳಿಗ್ಗೆ ವಿರೋಧ ಮಾಡೋದು, ರಾತ್ರಿ ಹರಿಸೋದು ತಮಿಳುನಾಡಿಗೆ. ಯಾಕೆ ಹರಿಸೋದ್ರೆ ತಮಿಳುನಾಡಿಗೆ ನೀರಂದ್ರೆ ಒಂಥರ ಅರ್ಥ ಮಾಡ್ಕೋಬೇಕು. ಕರ್ನಾಟಕ ರಾಜ್ಯದಲ್ಲಿ ಕೂಡ ಕಾಂಗ್ರೆಸ್ಸಿನ ಸರ್ಕಾರ, ಅಲ್ಲಿ ತಮಿಳುನಾಡಲ್ಲಿದ್ದಂತ ಸರ್ಕಾರಗಳದು ಯು ಪಿ ಎ ಸರ್ಕಾರ, ಯು ಪಿ ಎ ಸರ್ಕಾರ ಇರೋ ಕಾರಣ ಅವರು ವಿರೋಧ ಮಾಡಕ್ಕ ಆಗ್ತಾ ಇಲ್ಲ. ಎಲ್ಲ ನೀರನ್ನು ರಾತ್ರಿ ಆದ್ರೆ ಸಾಕು ನೀರನ್ನು ಬಿಡಂತ ಕೆಲಸ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದಾರ. ಸ್ವಾಮಿ, ಕಾಂಗ್ರೆಸ್ ನಾಯಕರೆಲ್ಲರೂ ಕೂಡ ಕಾವೇರಿ ಬಗ್ಗೆ, ಕೇಂದ್ರ ಸರ್ಕಾರದ ಬಗ್ಗೆ ಆರೋಪಣೆ ಮಾಡ್ತಾ ಇದ್ರಲ್ಲ, ನಿಮಗೆ ಸವಾಲಾಗ್ತೀನಿ ಸ್ವಾಮಿ. ಇಲ್ಲಿರತಕ್ಕಂತ ಸರ್ಕಾರ ನಿಮ್ಮದು, ತಮಿಳುನಾಡಲ್ಲಿ ಇರತ್ತ ಇರ್ತಾ ಇರುವಂತ ಸರ್ಕಾರಗಳು ನಿಮ್ಮದು. ನಿಮ್ಮ ತಾಕತ್ತಿದ್ರೆ, ನಿಮಗೆ ತಾಕತ್ತಿದ್ರೆ ಒಂದು ಎನ್ ಒ ಸಿ ತಮಿಳುನಾಡಿನಿಂದ ಕೊಡಿಸಿ, ಕೇಂದ್ರದಿಂದ ಕಾವೇರಿ ವಿಚಾರದಲ್ಲಿ ಏನಾಗಬೇಕಾಯ್ತು ಅದೆಲ್ಲ ಕೂಡ ಪೂರ್ಣ ಜವಾಬ್ದಾರಿ ಕೇಂದ್ರ ಸರ್ಕಾರ, ಈ ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ತಗೊಂತಾರ ಅನ್ನಂತ ಮಾತನ್ನು ಕೂಡ ಹೇಳ್ತೀನಿ. ಅದಕ್ಕೋಸ್ಕರವಾಗಿ ಇವತ್ತು ಸರ್ಕಾರ ಅನ್ನಂತ ರವಿಯಣ್ಣ ಅಶೋಕಣ್ಣರು ಬಹಳ ಚೆನ್ನಾಗಿ ಹೇಳ್ತಾರ, ಶ್ರೀರಾಮನರೇ ಹುಟ್ಟಿದ ಹುಟ್ಟಿ ಹುಟ್ಟಿದ್ರೆ ಹುಟ್ಟಿಗೆ ಸಾವಿಗೆ ಎಲ್ಲದೂ ಕೂಡ ನಾವು ಟ್ಯಾಕ್ಸ್ ಅನ್ನು ಕಟ್ಟಬೇಕು, ಟ್ಯಾಕ್ಸ್ ಅನ್ನು ಕಟ್ಟಬೇಕು. ಅದಕ್ಕೋಸ್ಕರವಾಗಿ ಮುಂದಿನ ದಿನಗಳಲ್ಲಿ ನನ್ನ ವಿನಂತಿ ಇಷ್ಟೇ, ಕರ್ನಾಟಕ ರಾಜ್ಯದಲ್ಲಿ ಪುನಃ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬರಬೇಕಾದ ದಿನ ನಿಮ್ಮೆಲ್ಲರ ಆಶೀರ್ವಾದ ಕೂಡ ಬೇಕಾಗಿದೆ. ಅದಕ್ಕೋಸ್ಕರವಾಗಿ ಜನಾಕ್ರೋಶ ಜನಾಂದೋಲನ ಕಾರ್ಯಕ್ರಮಗಳನ್ನು ಮಾಡಂತ ಕೆಲಸ ಉದ್ದಗಲ ಕೂಡ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ನಾಯಕರೆಲ್ಲರೂ ಕೂಡ ಸೇರಿ ಮಾಡ್ತಾ ಇದ್ವಿ. ಅದಕ್ಕೋಸ್ಕರವಾಗಿ ನಿಮ್ಮ ಆಶೀರ್ವಾದ ಬೇಕು ಅನ್ನೋದಕ್ಕೋಸ್ಕರವಾಗಿ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ವಿ. ಅದಕ್ಕೋಸ್ಕರವಾಗಿ ಬಹಳಷ್ಟು ಸಮಯ ಆಗಿದೆ. ಇವತ್ತು ನನಗೆ ಅವಕಾಶ ಮಾಡಿಕೊಟ್ಟಿರುವಂತ ಎಲ್ಲ ನಾಯಕರಿಗೆ ನಾನು ವಂದಿಸುತ್ತಾ ನನ್ನ ಮಾತುಗಳು ಮುಕ್ತಾಯ ಮಾಡ್ತಾ ಇದ್ದೀನಿ.